ಕೇಳುವುದೇ ಅನ್ಯಾಯ.
ಗುರುವಾರ hubballi ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆದಂತಹ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹಾಡುಹಗಲೇ ಕಗ್ಗೊಲೆಯಾಗಿದ್ದು, ಫಯಾಜ್ ಎಂಬ ಮುಸ್ಲಿಂ ಯುವಕ ಸುಮಾರು ಹನ್ನೆರಡು ಬಾರಿ ಚಾಕುವಿನಿಂದ ಇರಿದು ಕೊಲೆ ಮಾಡಿರ್ತಾನೆ. ನಂತರ ತಪ್ಪಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನ ಪಟ್ಟಾಗ ಅಲ್ಲಿದ್ದವರು ಅವನನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿರ್ತಾರೆ. ಅಷ್ಟರಲ್ಲಿ ಆಸ್ಪತ್ರೆಗೆ ಸಾಗಿಸುವ ಮುನ್ನವೇ ಕೊನೆಯುಸಿರು ಎಳೆದ ನೇಹಾ ಹಿರೇಮಠ್ ವಿಷಯ ರಾಜ್ಯಾದ್ಯಂತ ವ್ಯಾಪಕಕ್ಕೆ ಟೀಕೆಯಾಗಿದೆ. ಇದಲ್ಲದೆ ಒಂದೇ ದಿನಕ್ಕೆ ಹನ್ನೆರಡು ಒಂದೇ ಕೊಲೆಯಾಗಿದ್ದು ಇದರ ರಾಜ್ಯ ಎತ್ತ ಸಾಗ್ತಿದೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ನೇಹಾ ಹಿರೇಮಠ್ ಅವರ ತಂದೆ ನಿರಂಜನ್ ಹಿರೇಮಠ್, ನಾನು ಕೂಡ ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿದ್ದು ಜನಪ್ರತಿನಿಧಿಯಾದ ನಾನು ನನ್ನ ಆಡಳಿತದಲ್ಲಿ ಹೀಗಾದ್ರೆ ಬೇರೆಯವರಿಗೆ ಏನು ಉತ್ತರ ನೀಡಲಿ ಅಂತ ಅವರು ಸಾಂತ್ವನ ತೋಡಿಕೊಂಡ್ರು. ಸಾಕಷ್ಟು ರಾಜಕೀಯ ಗಣ್ಯ ವ್ಯಕ್ತಿಗಳು, ಶಾಸಕರು, ಸಚಿವರು ಹೀಗೆ ಅನೇಕ ಹಿರಿಯರ ದಂಡೆ ನಿರಂಜನ ಹಿರೇಮಠರವರ ನಿವಾಸಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿದರು.
ನ್ಯಾಯ ಎಲ್ಲಿದೆ?